ಸುಮ್ಕಿರಿ, ನೀವೇ ಕತ್ತೀರಿ. ಅಳೋದು ಬೇಡ, ಕರೆಯೋದು ಬೇಡ. ಅವ್ನ್ ಗೊತ್ತಾಯ್ತಿಲ್ವ ಅವನ್ಗೆ, ರಾಮನ್ಗೆ? ಓ, ಸರಿಯಾಗಿ ಬುದ್ಧಿ ಕಲ್ತಾನೆ. ಹಿಂಗೆಲ್ಲ ಬುದ್ಧಿ ಕಲಿಬೇಕಾಗಿರೋದು. ಕಷ್ಟಪಟ್ಟು ಸಾಕಿ ಸಲ್ವಿ ದೊಡ್ಡವ್ರು ಮಾಡಿವೆಲ್ಲ ಅಕ್ಕೇನೋ. ಹ್ಮ್ ಸುಮ್ಕಿರಿ, ಅಳ್ಬೇಡಿ. ಆ ಸರಿಯಾಗಿ ಇಳ್ಸಕ್ಕಾಯ್ತು ಮರುವದಿಯ ಎದುರ್ಕ ಬಿಡ್ದಾಗಿತ್ತು. ನೀವು ಹೊಳೀರಿ. ಅವನ್ ಕೈಲಿ ಕತ್ಲು ಪಟ್ಟಿ ಇಡ್ಸ್ಕೊಂಡು ವಾಡ್ಸ್ಕೊ ಬರ್ಬೇಕಾಗಿತ್ತ? ಸರಿ, ನೀವೇ.
ಹಂಗಲ್ಲ ಕನತ್ಕಮ್ಮ, ನನ್ನ ಉಡ್ಸ್ತಪ್ಪ ನನ್ನ ಕಾಣ್ದಾಗೆ ನನ್ನ ಕತ್ಲು ಬಟ್ಟೆ ಹಿಡ್ಕೊಂಡು ಹೊಳೆಯಕ್ಕೆ ಬಂದಲ್ಲ ಅತ್ಕಮ್ಮ. ಹಂಗಾರೆ ಏನು ದೇಶದ ಮೇಲೆ ಯಾರು ಕುಡಿಯೋಕೆ ಅಲ್ವಾ? ಯಾರು ಕುಡಿಬಾರ್ದು ನಾನು ಕುಡಿದ್ನ ಅತ್ಕಮ್ಮ, ಯಾರು ಕುಡಿಬಾರ್ದು ಕುಡ್ದಿದ್ನ ನೆನ್ಸ್ಕೊಂಡ್ರೆ ಎದೆಗೆ ಚೂರಿ ತಗೊಂಡು ಚುಚ್ಚುದಾಗ ಆಯ್ತದೆ ಕಣತ್ಕಮ್ಮ. ಏನು ಮಾಡೋಣ ಅತ್ಕಮ್ಮ ನಾನು? ಆ ಬಡ್ಡೆ ಇದನ್ನ ಸುಮ್ಮನೆ ಬಿಡಕ್ಕಿಲ್ಲ, ತುಂಡು ತುಂಡ ಕತ್ರಸ್ ಹಾಕ್ಬಿಡ್ತೀನಿ ಕಣತ್ಕಮ್ಮ, ತುಂಡು ತುಂಡ ಕತ್ರಸ್ ಹಾಕ್ಬಿಡ್ತೀನಿ ಆ ಬಡ್ಡೆ ಇದನ್ನ. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಅವನ್ನ.
ಅಯ್ಯೋ, ಸುಮ್ಮನೆ ಬಿಟ್ಟುಟೆ ಬಂದ್ಬಿಟ್ಟು ಈಗ ಅಂದ್ರೆ ಏನ್ ಪ್ರಯೋಜನ? ಕತ್ಲು ಪಟ್ಟಿ ಹಿಡ್ಕೊಂಡಾಗ ಎತ್ತಿ ಬಡಿಯಕಾಯ್ತಿವಿ ನೆಲಕ್ಕೆ. ನೀವು ಸರಿ ಬಿಡಿ. ಆ ಬಂದಿರೋದಕ್ಕೆ ಇಷ್ಟ ಆಗಿಲ್ಲ ಕಣ ಹಾಕಿ ಹಿಂಗಂತಾಳ ಎಲ್ಲ ನಮ್ಮ ನಮ್ಮ ಅತ್ಕಮ್ಮ. ನನ್ನ ಹೆಂಡತಿ ಮೇಲೆ ನನ್ನ ಮಗನ ಮೇಲೂ ಅನ್ಯಾಯವಾಗಿ ಮಾತಾಡ್ತಾಳಲ್ಲ ಅಂತ ಅನ್ಕೋಬೇಡಿ. ಅವ್ರಿಗೆ ನೀವು ಬಂದಿರೋದು ಇಷ್ಟನೇ ಇಲ್ಲ ಕಣ್ ಮಾಡಿ. ಅವರೇ ಒಂಥರ ವಿಚಿತ್ರವಾಗಿ ಆಡ್ತಾರೆ ಕಣ. ಅಯ್ಯೋ, ಈಗ ನೋಡಿ ಇಲ್ಲಿ ನನ್ನ ಪರಿಸ್ಥಿತಿಯ. ನಿಮ್ಮ ಅಣ್ಣ ಆ ರಾಮನ್ ಮಾತ್ ಕಟ್ಕೊಂಡು ನನ್ನ ಮನೆಗೆ ಹಚ್ಚಿ ಕೊಡ್ಸ್ಬಿಟ್ಟು ಇಲ್ಲಿ ಹೊಲ್ತಾಗ ಬಂದು ಗುಡ್ಲಾಕೊಂಡಿರ್ಬೇಕಾದ್ರೆ ಅವಶ್ಯಕತೆ ಇತ್ತ ನಂಗೆ? ರಾಣಿ ಹಂಗಿದ್ದೋಳ್ನ ತಂದ್ಬಿಟ್ಟು ಹಿಂಗೆ ಹಿಂಗ್ ಗುಡ್ಸ್ಲುಗ ಹಾಕವ್ನೆ. ಏನ್ ಮಾಡೀರಿ? ಅದಕ್ಕೆ ಎತ್ತಾಗ ಇನ್ನೇನ್ ಮಾಡಕ್ಕಾಯ್ತಿಲ್ಲ. ಇನ್ನು ನಮ್ಮ ಓನ್ ಮನೆಗೆ ಹೋದ್ರೆ ನಮ್ಮ ಅವ್ವ ಕುಡಿಯಕ್ಕಿಲ್ಲ. ಅವಳು ಎಲ್ಲಕ್ಕಿಂತ ಹೆಚ್ಚು ನನ್ ಕಂಡ್ರೆ ಅಷ್ಟು ಆಸೆ ಮಾಡ್ತಿದ್ಲು. ಅವಳಿಗೂ ಹೇಳ್ಬಾರ ಚಾಡಿ ಹೇಳಿದ್ರು ನಿಮ್ಮ ಮನೆ ಜನ. ಚಾಡಿ ಹೇಳ್ಬಿಟ್ಟು ಇವತ್ತು ನಾನು ಈ ಪರಿಸ್ಥಿತಿಗೆ ಹಿಂಗೆ ಗುಡ್ಲಾಕೊಂಡು ಜೀವನ ಮಾಡೋ ಮಟ್ಟಕ್ಕೆ ಬ ಬರ್ಸ್ಬಿಟ್ರು. ಏನ್ ಮಾಡೀರಿ? ನನ್ನ ಹಣೆ ಬರ ಹೆಂಗೋ ಪಾಡತ್ಬೇಕಲ್ಲ, ಇನ್ನು ಸಾಯಂಗಿದದ. ಅದಕ್ಕೆ ತಗ ಹೆಂಗೋ ವನವಾಸತ್ತ ಕುಂತೀವ್ನಿ. ಆಯ್ತು, ಊಟ ಮಾಡಿ ಒಂಚೂರ ಇಟ್ ಮಾಡಿ ಕೊಡೋಣ.
ಬೇಡ ಕಣತ್ಕಮ್ಮ, ಏನು ಬೇಡ. ಬಡ್ಡೆ ಇದು ನನಗೆ ಹೊಡೆದಾನೆ, ಅವನ್ನ ಸುಮ್ಮನೆ ಬಿಡಕ್ಕಿಲ್ಲ. ಆ ಬಡ್ಡೆ ಇದನ್ನ ಸುಮ್ಮನೆ ಬಿಡಕ್ಕಿಲ್ಲ ಕಣತ್ಕಮ್ಮ ನಾನು. ನನ್ನ ಮನ್ಗಿರ ಹಾವು ಮನ್ಗಿದ್ದಂಗೆ ಮನ್ಗಿದೆ, ಹೊಡ್ದು ಎಬ್ಬಿಸ್ಬಿಟ್ಟವನೆ. ನಾನಂತೂ ಅವನ ಸುಮ್ಮನೆ ಬಿಡೋ ಮಗನೇ ಇಲ್ಲ ನಾನು. ನನ್ನೇ ಕತ್ಲು ಪಟ್ಟಿ ಹಿಡ್ದು ಮನೆಯಿಂದ ದುಕ್ತಾ ಆ ಬಡ್ಡೆ ಇದನ್ನ ಸುಮ್ಮನೆ ಬಿಟ್ಟು ನಾನು. ಯಾರು ಸತ್ವಂತರು ಕುಡಿದಾನೆಯಾ? ಯಾರು ಅತ್ಕಮ್ಮ ಸತ್ವಂತರು ಈ ಕಾಲದಲ್ಲಿ ಕುಡಿದಾನೆ ಇದ್ದರು? ನೀನು ಕುಡಿಬಾರ್ದು ಕುಡ್ದಿದ್ದ ಅತ್ಕಮ್ಮ ನಾನು. ಹೇಳಿ ನೀವೇ. ನನ್ನ ಹಿಂಗೆ ಹೊಟ್ಟೆ ಉರ್ಸುತ್ತ ನಾನು ಅತ್ಕಮ್ಮ, ಕಣ್ಣೀರೋ ಕೈ ತೊಳ್ಕೊಳಂಗೆ ಮಾಡ್ಕೊಬಿಟ್ಟು ಅತ್ಕಮ್ಮ. ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ ಅತ್ಕಮ್ಮ. ನಾನು ಏನು ಹೇಳ್ಬೇಕು ಹೇಳಿ, ಏನು ಮಾಡ್ಬೇಕು ಹೇಳಿ.
ನೀವ್ ಎದುರ್ಕೋಬೇಡ್ದಾಗಿತ್ತು, ನೀವು ಹೊಡಿಬೇಕಾಗಿತ್ತು ಅವನ್ಗೆ. ಹೊಡೆದಿ ಬಡ್ದಿ ಮೂಲ ಕುಣಿಸ್ಬೇಕಾಗಿತ್ತು ನೀವು. ನಿಮ್ಗೂ ಬುದ್ಧಿ ಇಲ್ಲ ಕಣ ಹಾಕಿ. ಅಧಿಕಾರ ಎಲ್ಲ ಅವ್ನಿಗೆ ಕೊಟ್ಟಿದ್ದೀರಲ್ಲ. ಆ, ಆಸ್ತಿ ಪಾಸ್ತಿ ಇರೋದು ನಿಮ್ಮ ಹೆಸರು ತಾನೆ. ಓಡಿಸಿ ಅವ್ರನ್ನೇ ಮನೆ ಬಿಟ್ಟು ಮನೆ ಬಿಟ್ಟು ಓಡ್ಸೋಂಥ ಅಧಿಕಾರ ನಿಮ್ಗದೆ. ನಿಮ್ಮ ಹೆಸ್ರಲ್ಲಿ ಆರ್ ಟಿ ಸಿ ಓಡಿಸ್ತಾ ಇರೋದು. ಯಾಕೆ ಎದುರ್ಕೊಂಡಿರಿ? ಅವ್ನ್ ಕತ್ತಿಡ್ದು ನುಗ್ಬಿಟ್ಟು ಅಂದ್ಬಿಟ್ಟು ನೀವು ಬಂದಿದ್ದೀರಲ್ಲ, ನಿಮ್ಗೂ ಬುದ್ಧಿ ಇಲ್ವಾ? ಓಲಾ ನೀನ್ ಎಷ್ಟಿ ಕರ್ಕೊಂಡು ಓಲಾ ಅಂತ ಅನ್ನಿ. ಯಾರ ಆಸ್ತಿ ಅವು? ನಿಮ್ಮ ಆಸ್ತಿ ತಾನೆ, ನಿಮ್ ಬದುಕಟ ತಾನೆ.
ನಿಮ್ಮ ಅಪ್ಪ ಸಂಪಾದನೆ ಮಾಡಿರೋ ತಾನೆ? ಏನು ಅವನ್ ಸಂಪಾದನೆ ಮಾಡಿದ್ನ? ಒಂದ್ ಎಕರೆ ತಕೊಂಡವ್ನೆ ಅವ, ಅವನೇ ಮಡಿಕೊಳ್ಳಿ. ನಿಮ್ಮ ಆಸ್ತಿಯ ನೀವು ಮಡಿಕೊಂಡು ನಿಮ್ಮ ಮನೇಲಿ ನೀವಿರಿ. ಕಟ್ಟಿ ನಿಮ್ಮ ಹೆಸ್ರು ತಾನೆ ಮನೆ ಓಡ್ತಾ ಇರೋದು. ಆರ್ ಟಿ ಸಿ ಮನೆ ಹೆಸ್ರು, ಮನೆ ಇರೋದು ನಿಮ್ಮ ಹೆಸರಲ್ಲಿ, ಯಾವ ಜಾಗ ಇರೋದು ಅಂದ್ರೆ ಮನೆ ನಿಮ್ಮ ಹೆಸ್ರಲ್ಲಿ ತಾನೇ? ಯಾಕೆ ಎದ್ರಕೋಬೇಕು? ಓಡಿಸಿ ಮನೆ ಆಚೆಗೆ ಅವನ್ನೇ. ನೀವು ಎದ್ರಕೊಂಡು ಹಿಂಗೆ ಬಂದಿದ್ದೀರಲ್ಲ ನೀವು, ಸರಿಯಾ ನೀವು? ಇವತ್ತು ಇಷ್ಟಕ್ಕೆ ಹಿಂಗೆ ಎದುರಿಸ್ತಾನೆ, ಮುಂದಕ್ಕೆ ಇನ್ನೂ ಎದುರಿಸ್ತಾನೆ. ಎದ್ರಕೊಂಡು ಎದ್ರಕೊಂಡು ಕುತ್ಕೊಂಡ್ರೆ ಜೀವನ ಮಾಡೋದು ಹೆಂಗೆ? ಅವನ್ಗೆ ಎದ್ರಕೊಂಡು ಬಂದಿದ್ದೀರಲ್ಲ, ಓಡಿಸ್ತಾನೆ ಬಿಟ್ಟು ಹತ್ಕೊಂಡು ಕರ್ಕೊಂಡು ಬಂದಿರೋ ಅವಶ್ಯಕತೆ ಏನಿರೋದು ನಿಮಗೆ? ನಾನೇನು ಹೊಟ್ಟೆ ಊರಿಗೆ ಹೇಳಕ್ಕಿಲ್ಲ. ಪಾಪ ನನ್ನ ಮೈದ ಅಂದರೆ ನನಗೆ ನನ್ನ ಮಗನಿಗಿಂತ ಹೆಚ್ಚು ನಿಮಗೆ ಗೊತ್ತು. ಒಂದು ದಿವ್ಸಲು ನಿಮ್ಮ ಮುಂದ್ಗಡೆ ನಿಂತ್ಕೊಂಡು ನಾವು ಮಾತಾಡ್ದವ್ರು ಅಲ್ಲ. ನಿಮಗೆ ಅಷ್ಟು ಗೌರವ ಕೊಡ್ತೀವಿ ಅಂಥದ್ರಲ್ಲಿ ನಮ್ಗೆ ಎಷ್ಟು ವಯಸ್ಸಾದವ್ರೆ ನಾವೇ ಗೌರವ ಕೊಡ್ತೀವಿ. ಅವನಿಗೆ ನೀವು ರಾಮನ್ಗೆ ನಮ್ಮ ಅಪ್ಪನಿಗೆ ಹೆಂಗೆ ಗೌರವ ಕೊಡಬೇಕು, ಹೆಂಗೆ ಉಳಿಸ್ಕೋಬೇಕು ನಾವು ಗೌರವ ಅಂತ. ಏನು ಸಂಪಾದನೆ ಮಾಡಬಾರ್ದು ಮಾಡಿದಾನ? ಏನು ತಿಳುವಳಿಕೆ ಇತ್ತಿತ್ತಿಲ್ಲ. ಅವಳು ಚೆಂಗ್ಲಾಟ ನೋಡ್ಬಿಟ್ಟು ನೀವು ಇರಕ್ಕೆ ಬೇಜಾರಾಗ್ಬಿಟ್ಟು ಹೋಗಿದ್ರಿ ದೇಶಾಂತರವ. ಇಲ್ಲ ಅಂತ ಹೇಳಿದನ್ ನಾನು. ಅವ್ಳು ಚೆಂಗ್ಲಾಟ ಆಡಿದ್ರೆ ನೀವೇ ಕೊಯ್ತಿದ್ರಿ, ನೀವೇ ಕೊಯ್ತಿದ್ರಿ ಅಂತ. ಹಾಂ, ನಾನೇ ಸುಳ್ಳು ಹೇಳಿಲ್ಲ ಕಣಪ್ಪ. ನಮ್ಮವ್ವ ಇವತ್ತು ಹೇಳ್ಬೋದು ಇಲ್ಲ ಅಂತ. ನಾವು ಕಣ್ಣಾರ ನೋಡಿರೋದಕ್ಕೆ ಪಟೇಲಪ್ಪನ ಕೂಟ ಹೆಂಗೆ ಹೆಂಗೆಲ್ಲ ಮಾತಾಡ್ತಿದ್ಲು ಅಂತ ಕಣ್ಣಲ್ಲಿ ನೋಡಿರೋದಕ್ಕೆ ನಾವೇ ಮಾತಾಡ ಯಾಕೆ ಬೇಕು ನಮ್ಗೆ ಅಂದ್ಬಿಟ್ಟು ನಾನು ಮಾತಾಡೋಕೆ ಒಪ್ಪಕ್ಕಿಲ್ಲ ಅಷ್ಟೇ. ಅದು ಯಾಕೆ ಬೇಕು ನಾವು ಮಾತು ಅಂದ್ರೆ ಅವ್ರಿಗೆ ಆಯ್ಕಿಲ್ಲ. ಮಾತಾಡೋದು ಬೇಡ, ಕತ್ತಾಡೋದು ಬೇಡ ಅನ್ಕೊಂಡು ನಾವು ಸುಮ್ಮನಿರೋದು. ಅಷ್ಟು ಬಿಟ್ರೆ ಅವಳೇನು ಜಾನಕಿ ನೀವು ಬಂದಿರೋದು ಖುಷಿ ಪಡ್ತಾಳೆ ಅನ್ಕೋಬೇಡಿ. ಅವಳಿಗೂ ಇಷ್ಟ ಇಲ್ಲ. ನಾನು ಹೇಳೋದೊಂದು ಮಾತು ಕೇಳಿ ನೀವು. ರಾಮನು ರಾಮನು ಇರ್ತೀರಿ, ಮನೆ ಬಿಟ್ಟು ಓಡಿಸ್ಬಿಟ್ಟು ಜಾನಕಿ ಅವು ಇರ್ತದಲ್ಲಿ ಇಟ್ಕೊಳ್ಳೋದು ಕಲೀರಿ. ನಾನೇನು ಹೊಟ್ಟೆ ಊರಿಗೆಲ್ಲ ಹೇಳ್ತಾ ಇರೋದು ನಿಮಗೆ ಕೇಳಿ. ಪಾಪ ನೀವು ನನ್ನ ಮೈದೆಲ್ಲ ನನ್ನ ನನ್ನ ಮಗ ಅಂತ ಅನ್ಕೊಂಡಿರೋದು. ನೀವು ಪಾಪ ಹಿಂಗೆ ಕಣ್ಣೀರು ಹಾಕೊಂಡು ಹಿಂಗೆ ಕುಂತ್ಕೊಂಡ್ರೆ ನೋಡಕ್ಕಾಗದು ನಮಗೆ ಎಷ್ಟು ಹೊಟ್ಟೆ ಉರ್ದದು, ಎಷ್ಟು ಹೊಟ್ಟೆ ಉರ್ದದು ಅಂತ. ಅವನಿಗೇನು ಹೆದರ್ಕೋಬೇಕು ಅಂತ ನೀವು ಯಾಕೆ ಹೆದರ್ಕೊಂಡಿರಿ ಅಂತ ನಾನು ಹೇಳೋದು. ಎದುರ್ಕೊಳ್ಳೋದು ಬೇಡ, ಬಿಡೋದು ಬೇಡ. ನಮ್ಮ ಅಪ್ಪನ ಆಸ್ತಿ ಕದ್ ಬಿಡ್ಲಾ ಮಗನೇ ಅಂದ್ಬಿಟ್ಟು ವಾರದ್ ಕಳ್ಸಿ ಮನೆಯಿಂದ ಹಚ್ಕೊ ಓಡಿಸಿ ಅವ್ರನ್ನ. ಇದ್ರ ಜಾನಕಿ ಇರ್ಬೋದು ನಿಮ್ ಕುಟ್ಟೆ ನೆಗನಗಿತ ಇರಕ್ಕಿಲ್ವ, ಅವಳನ್ನು ಓಡಿಸಿ ಬೇಕಾರೆ. ಅದ್ ಬಿಟ್ಬಿಟ್ಟು ಯಾಕೆ ಹೆದರ್ಕೋಬೇಕು ನೀವು, ಯಾಕೆ ಹೆದರ್ಕೋಬೇಕು ಅಂತ ಅವನ್ಗೆ ಹೆದರ್ಕೋಬೇಕಾ ನೀವು? ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿರೋ ಅವನು, ಅವನ ಹೊಟ್ಟೆಲ್ಲಿ ಹುಟ್ಟಿದಿರ ನೀವು. ಹಿಂಗೆ ಹೆದರ್ಕೊಂಡು ಹೋದ್ರೆ ಜೀವನ ಮಾಡ್ದಂಗೆಯ. ಅಯ್ಯೋ ನಮ್ಮ ಹೊತ್ತಿಗೆ ಒಳ್ಳೆ ಹಿಂಗೆ ಚಾಡಿ ಹೇಳ್ಕೊಡ್ತಾಳೆಲ್ಲ ಅನ್ಕೋಬೇಡಿ. ನಮಗೆ ಅಷ್ಟು ನಿಮ್ ನೋಡಿದ್ರೆ ಹೊಟ್ಟೆ ಉರಿತದೆ ನಿಮ್ಮ ಪರಿಸ್ಥಿತಿಯ. ಮಾತಾಡಂಗಿಲ್ಲ ಬಿಡಂಗಿಲ್ಲ ಜನಗಳ ಮುಂಗಡೆ ಎಲ್ಲವ ಮಾನ ಮರೋದಿ ಕಳ್ದಿ ಅಂತೇನು ಇಂತೇನು ಅಂತ ಅನ್ಯಾಯವಾಗಿ ನಿಮ್ಮ ಮೇಲೆ ಇಲ್ದವರೆಲ್ಲ ಹೇಳಿದ್ರು. ಅವಳು ಮಾಡಿರೋ ಕಳ್ಳಾಟ ಅದು ಇದು ಸಿಕ್ಬೀಳ್ತ ಜನಕ್ಕೆ, ನಿಮ್ಗೆ ದೂರದ್ರು ಜನಗಳೆಲ್ಲವ. ಪಾಪ ಜಾನಕಿ ಒಳ್ಳೆಯವಳು ಒಳ್ಳೆಯವಳು ಅಂತ ತೋರ್ಸ್ಕೊಂಡಿರುವ ಜನಕಣ್ಗೆ ಹತ್ಕಂಗ ಆಡದ್ಲು. ನಾವು ಕಣ್ಣಾರ ನೋಡಿರೋದು ನಾವೇನ್ ಅನ್ಬೇಕು, ಏನ್ ಅನ್ಬೇಕು ಹೇಳಿ ಮತ್ತೆ.
ಏನೋ ಒಳ್ಳೇದು ಕೇಳ್ತೀನಿ, ನಿಮ್ಮಿಷ್ಟ. ನಮ್ಗೆ ಯಾಕಪ್ಪ ಇವತ್ತು ನನಗೆ ಇಟ್ಟಿಲ್ದನೆ ನನ್ಗೆ ಅಣ್ಣೆ ಹೊಡ್ದಿ ಬಡ್ದಿ ಹೊಲ್ತ ಕಳ್ಸನೆ ಆ ರಾಮನ್ ಮತ್ ಕಟ್ಕೊಂಡು. ಹಂಗೆ ನಮ್ಮ ಜೀವನವೇ ನಂಗೆ ಸರಿ ಇಲ್ಲ, ಇನ್ನೊಬ್ರ ಜೀವನ ಕಟ್ಕೊಂಡು ಏನು ಅಂತ ಅನ್ಕೋಬೋದು. ಆದ್ರೆ ಪಾಪ ನಿಮ್ ನೋಡಿದ್ರೆ ಹೊಟ್ಟೆ ಹೋಯ್ತದೆ, ನನ್ನ ಮೈದನ್ ಜೀವನ ಹಿಂಗೆ ಆಗೋಯ್ತಲ್ಲ ಅಂತ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದ ನನಗೆ. ಅದಕ್ಕೆ ಕಣಪ್ಪ ಹೇಳಿದ್ದು, ಇನ್ನೇನು ಇನ್ನೇನು ನನಗೇನು ಹೊಟ್ಟೆ ಉರ್ದದ ಪಾಪ. ನೀನು ನೋಡಿದ್ರೆ ನಿನ್ನ ಪರಿಸ್ಥಿತಿ ನೋಡಿದ್ರೆ ಹೊಟ್ಟೆ ಹೋಯ್ತದೆ. ಇಲ್ಲ ಎಲ್ರು ಕೊಟ್ಟು ಚೆನ್ನಾಗ ಅನ್ನೋದು ಎರ್ತಿ ಮಗನ ಕೊಟ್ಟೆ ಮಗನ ಕೊಟ್ಟು ಚೆನ್ನಾಗವ್ರಲ್ಲ ಅಂತ ಯಾಕೆ ಹೊಟ್ಟೆ ಉರಿ ಮಾಡವಪ್ಪ. ಹೆಂಗೋ ಚೆನ್ನಾಗಿದ್ರೆ ನನ್ನ ಮೈದ ಚೆನ್ನಾಗಿರ್ಲಿ ಅಂತಾನೆ ನಾನು ಆಸೆ ಮಾಡೋದು. ಏನು ಮಾಡಿಯೇ?
ಅಯ್ಯೋ, ಅದೇ ಕಂಗ ಅನ್ಕೊಳ್ಳ ಸುಮ್ಕಿರೋದಕ್ಕೆ. ನೀವು ಎಷ್ಟು ಒಳ್ಳೆಯವರು ಅಂತ ನನ್ಗೆ ಗೊತ್ತಿಲ್ವಾ? ಬುಡಕಿಲ್ಲ ಕಣದ್ಕೆ. ಅವ್ರ ಮನೆ ಖಾಲಿ ಮಾಡ್ಸೇ ಮಾಡಿಸ್ತೀನಿ. ಯಾರ ಅಪ್ಪಂದ ಹೋದನು ಅಲ್ತಕ್ಕೆ ಇರೋದು ನನ್ನ ಹೆಸ್ರಲ್ಲಿ. ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಸ್ಟೇಷನಲ್ಲಿ ನಿಲ್ಸ್ತೀನಿ ಸುಮ್ಕಿರಿ. ಸ್ಟೇಷನ್ಗೂ ಕೊಡ್ತೀನಿ, ವರ್ದಿ ಬರ್ದಿ ಹಿಂಗೆ ಮನೆಯಿಂದ ಹಚ್ಕಾಕವ್ನೆ, ನನ್ನ ಹೆಸ್ರಲ್ಲಿ ಮನೆ ಇರೋದು, ಆಸ್ತಿ ನನ್ನ ಹೆಸ್ರಲ್ಲವೇ, ಇವ್ನು ಹಿಂಗೆಲ್ಲ ಶಿಕ್ಷೆ ಕೊಡ್ತಾವನೆ ಅಂದ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಸುಮ್ಕಿರಿ.
ಹೋಗ್ಬಿಟ್ಟು ಮೊದ್ಲ ಕೆಲಸ ಮಾಡಿ ನೋಡಿ, ಇಲ್ಲ ಅಂದ್ರೆ ಮತ್ತೆ ನಿಮ್ಗೆ ಮನೇಲಿ ಬೆಲೆ ಇರಕ್ಕಿಲ್ಲ, ಓಡಿಸ್ಬಿಡ್ತಾರೆ. ನಿಮ್ಮ ಹೆಂಡತಿ ಅವಳ ಅವಳ ಅವಳು ಸರಿಗಿರ ಎಲ್ಲ ಸರಿಗಿರೋದು. ಮಗನ್ ಸಪೋರ್ಟ್ ಮಾಡಿ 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 ಅವನ್ನ ಹೆಚ್ಚಿಸಿರೋದು ಅವಳೆಯ. ಅವನ ಹೆಸ್ರಲ್ಲಿ ಕಿಕ್ಕೊಡಿ ಕಂಪ್ಲೇಂಟ, ಯಾರ ಹೆಸ್ರು ಬೇಡ, ಹೆಂಗಸ್ರದ್ದು ಬೇಡ. ರಾಮನ ಹೆಸ್ರು ಕಂಪ್ಲೇಂಟ್ ಕೊಟ್ಬಿಟ್ಟು ಹಿಂಗೆ ಹೊಡಿತಾನೆ, ಹಿಂಗೆ ಕತ್ಲು ಪಟ್ಟಿ ಹಿಡ್ಕೊಂಡು ಹಿಂಗೆ ಹೊಡೆದ ನನಗೆ ಹಿಂಗೆ ಶಿಕ್ಷೆ ಕೊಡ್ತಾನೆ ಅಂದ್ಬಿಟ್ಟು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ರಿ ಈಗ ಸರಿ ಆಯ್ತದಾಗ ಆಗ ಗೊತ್ತಾಯ್ತದೆ. ನಿಮ್ಮ ಒಳ್ಳೇದು ಕೇಳ್ತೀನಿ, ಇಲ್ಲ ಅಂದ್ರೆ ನೀವು ಬೀದಿ ಪಾಲಾಯ್ತೀರಿ ಸಾಲ ಸಾಯಕಾಲದಲ್ಲಿ. ಸಾಯಕಾಲದಲ್ಲಿ ಒಂದು ನೆಲೆ ಇಲ್ದನೆ ಇವತ್ತು ಮನೆಗೆ ಹಚ್ಕೊಡ್ಸಿರೋರು ಇವತ್ತು ಸತ್ಯಾಗಿದ್ದೀರಿ. ಪಾಪ ಹೊಲದಲ್ಲಿ ಎಷ್ಟು ಭಂಗ ಮಾಡಿರಿ, ನನಗೆ ನೋಡಿಲ್ವ ನೀವು ಭಂಗ ಮಾಡೋದ? ಪಾಪ ಅಷ್ಟೊಂದು ಭಂಗ ಮಾಡಿದ್ರು ಇವ್ರಿಗೆ ಕನಿಕರಣ ಇಲ್ಲ. ಹಂಗಂದ್ಮೇಲೆ ನಾಳೆ ದಿವ್ಸಕ್ಕೆ ಇವ್ರು ನಿಮ್ಗೆ ನೋಡ್ಕೊಂಡಂಗೆ ಆಯ್ತಾ? ಹೆಂಗೋ ನಿಮ್ಮ ಹೆಸ್ರಲ್ಲವೇ, ನೀವೇ ಕೆದರ್ಕೊಂಡಿರಿ, ಓಡಿಸಿ ಅವ್ರನ್ನಯ್ಯ. ಇವತ್ತು ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡ್ಯಕ್ ಬಂದ ಹುಟ್ಟ ಮಗ ಅಂದ್ರೆ ಹೆಂಗೆ ಹೇಳಿ ನೀವೇ.
ನಾನು ಸುಮ್ಮನೆ ಬಿಡಕ್ಕಿಲ್ಲ ಕಣತ್ಗೆ, ನಾನು ಸುಮ್ಮನೆ ಬಿಡಕ್ಕಿಲ್ಲ ರಾಮನ್ನ ನೋಡ್ಕೋ. ಅವನ ಜೈಲು ಜೈಲಿಗೆ ಹಾಕ್ಸ್ತೀನಿ ನಾನು, ಸುಮ್ಮನೆ ಬಿಡೋಮಾಗಲ್ಲ. ನನಗೆ ಕತ್ತು ಪಟ್ಟಿ ಹಿಡ್ಕೊ ಹೊಡೆದ್ಮೇಲೆ ನಾನು ಸುಮ್ಮನೆ ಬಿಡಕ್ಕದ? ಆ ಬಡ್ಡಿ ಇದನ್ನ ನಾನು ಏನು ಅಂತ ತೋರಿಸಿ ತೋರಿಸ್ತೀನಿ.
ಅಷ್ಟು ಮಾಡೋಗಿ, ಹೋಗಿ ಹೋಗಿ ಕಂಪ್ಲೇಂಟ್ ಕೊಡೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.